ಸರ್, ಇವತ್ತು ನಮ್ಮ ತಂದೆಯವರಾದ ದಿವಂಗತ ನಾಗರಾಜಣ್ಣನವರ 4ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರು, ನಾಗರಾಜಣ್ಣನವರ ಆತ್ಮೀಯರು ಆದ ಗೋಪಾಲಣ್ಣವರು, ನಮ್ಮ ನರೇಂದ್ರ ಬಾಬಣ್ಣನವರು, ಹರೀಶಣ್ಣನವರು, ಜಯರಾಮಣ್ಣನವರು, ರಾಘವೇಂದ್ರ ಶೆಟ್ಟರು, ಶಿವರಾಜಣ್ಣನವರು, ಕೇಶವಮೂರ್ತಿ ಸರ್ ಅವರು, ರಾಜೇಂದ್ರ ಕುಮಾರ್ ಸರ್ ಅವರು ಹಾಗೂ ಎಲ್ಲ ಇನ್ನಿತರ ಎಲ್ಲ ಮುಖಂಡರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಮುಖಂಡರು ಬಂದು ಇವತ್ತು ನಾಗರಾಜಣ್ಣನವರ 4ನೇ ವರ್ಷದ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಾನು ಅವರಿಗೆ ಎಲ್ಲರಿಗೂ ಸಹ ಒಂದು ಹೃದಯಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತಿದ್ದಾಗೆ ನಮ್ಮನ್ನು ಮಾತಾಡ್ಸೋದು ಕಷ್ಟ. ಆದರೆ ನಾಗರಾಜಣ್ಣವರು ಕಳೆದ 4 ವರ್ಷ ಆದರೂ ಇವತ್ತು ಅವರನ್ನು ನೆನೆಸ್ಕೊಂಡು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಮ್ಮ ಚಾಲುಕ್ಯ ಟ್ರಸ್ಟ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಾಗರಾಜಣ್ಣವರು ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯದಲ್ಲೇ ಇದ್ದಾರೆ, ನಮ್ಮ ಮನಸ್ಸಲ್ಲೇ ಇದ್ದಾರೆ. ಅವರು ಮಾಡಿರುವಂಥ ಕೆಲಸಗಳು ಬಹುಶಃ ಇವತ್ತು ಜನರಲ್ಲಿ ಇರೋದ್ರಿಂದನೇ ಈ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅನ್ನೋ ವಿಶ್ವಾಸ ನನಗಿದೆ. ನಾಗರಾಜಣ್ಣವರು ನಿರಂತರವಾಗಿ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಂಥವರು. ಅವರು ಒಂದು ರೈತ ಕುಟುಂಬದಿಂದ ಬಂದು ಬೆಂಗಳೂರು ಊರಲ್ಲಿ ಹುಟ್ಟಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬೆಂಗಳೂರಿನಲ್ಲಿ BHELನಲ್ಲಿ ಕೆಲಸವನ್ನು, ಒಂದು ಗೌರ್ಮೆಂಟ್ ಕೆಲಸವನ್ನು ಸಿಕ್ಕಿದ ನಂತರ ರಾಜಕೀಯವಾಗಿ ಸಾಮಾಜಿಕವಾಗಿ ಏನಾದರೂ ಒಂದು ಒಳ್ಳೆಯದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ರಾಜಕೀಯಕ್ಕೆ ಸೇರಿಕೊಂಡ್ರು. ಅವ್ರಿಗೆ ನಮ್ಮ ದಿವಂಗತ ಚಂದ್ರಶೇಖರ್ ಮೂರ್ತಿ ಸರ್ ಅವರ ಗುರುಗಳು, ರಾಜಣ್ಣನವರು, ನಮ್ಮ ಕಾಮಾಕ್ಷಿಪುರದ ರಾಜಣ್ಣನವರು ಗುರುಗಳು. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಉತ್ತರಳ್ಳಿಯಲ್ಲಿ ಒಂದು ಉತ್ತಮವಾದ ಹೆಸರನ್ನು ಕುರುಬರಳ್ಳಿ ನಾಗರಾಜ್ ಅಂತಲೇ ಹೆಸರನ್ನು ಅವರು ಮಾಡಿದರು. ಅವಕಾಶಗಳು ಬಂದಂಥ ಸಂದರ್ಭದಲ್ಲಿ 96ರಲ್ಲಿ ನಮ್ಮ ತಾಯಿಯವರಿಗೆ ಮಹಾನಗರ ಪಾಲಿಕೆ ಸದಸ್ಯರಾದರು. 2001ರಲ್ಲಿ ನಾಗರಾಜಣ್ಣವರು ಸಹ ಮಹಾನಗರ ಪಾಲಿಕೆ ಸದಸ್ಯರಾಗಿ ಬಹುಶಃ ಒಂದು 5 ವರ್ಷದ ನಮ್ಮ ತಾಯಿಯವರು ಆದಂತಹ ಒಂದು ಅನುಭವವನ್ನು ಅಭಿವೃದ್ಧಿಯನ್ನು ಪಡಿಸಿದ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನಲ್ಲಿ ಒಂದು ಉತ್ತಮವಾದ ಕೆಲಸ ಮಾಡೋದಕ್ಕೆ ಅವ್ರಿಗೊಂದು ಅಡಿಪಾಯ ಆಯಿತು. ರೂಲಿಂಗ್ ಪಾರ್ಟಿ ಲೀಡರಾಗಿ ಬಹುಶಃ ಅಂದಿನ ಕಾಲದಲ್ಲಿ ಒಂದು ಬೆಂಗಳೂರಿಗೆ ಏನು ಮೂಲಭೂತ ಸೌಕರ್ಯಗಳಿದೆ, ಯಾವ ರೀತಿ ಆಗಬೇಕು, ಅದರ ಒಂದು ಪೂರ್ವ ಚರ್ಚೆಗಳನ್ನು ಮಾಡುವಂಥ ಸಂದರ್ಭ ಮಾಡಿದ್ರು. ಅದೇ ರೀತಿ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನು ಮಾಡಿದರು. ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಮಾಡಿದಂತಹ ಹಲವಾರು ಕಾಮಗಾರಿಗಳು ಇವತ್ತಿಗೂ ಕಣ್ಮುಂದೆ ಇದೆ. ಇವತ್ತೇನಾದರೂ ಬೆಂಗಳೂರಲ್ಲಿ ಒಂದು ಅಕೌಂಟಬಲ್ ಇದೆ ಅಂತ ಹೇಳಿದ್ರೆ ಅದು ನಾಗರಾಜಣ್ಣವರು. ಬಹುಶಃ ಅವರು ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆದಂಥ ಸಂದರ್ಭದಲ್ಲಿ ಒಂದು ಅಕೌಂಟ್ಸನ್ನು ಅಕೌಂಟ್ ತಂದು ನಿರಂತರವಾಗಿ ಮಾಡಿದ್ರು. ವಿರೋಧ ಪಕ್ಷದ ನಾಯಕರಾಗಿ ಒಂದೇ ಒಂದು ಸಭೆಯೂ ಸಹ ಗಲಭೆ ಇಲ್ಲದೆ ನಿರಂತರವಾಗಿ ಹೆಡ್ ಮಾಸ್ಟರ್ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡೋದಂಥವ್ರು ನಾಗರಾಜಣ್ಣವರು. ಅವಕಾಶಗಳು ಅವ್ರಿಗೆ ಭಾಳಷ್ಟು ಬಂತು, ಬಟ್ ಅದನ್ನು ಯಾವ ರೀತಿಯಲ್ಲಿ ಏನಾಯಿತು ಅಂತ ನನಗೂ ಆ ಸಂದರ್ಭದಲ್ಲಿ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಸಹ ಅವರು ಅವರ ಆಶೀರ್ವಾದ ನನ್ನ ಮೇಲಿರುತ್ತೆ. ಗೋಪಾಲಣ್ಣವರ ಮಾರ್ಗದರ್ಶನ, ಹರೀಶಣ್ಣವರು, ಬಾಬಣ್ಣವರು, ನಮ್ಮ ಜಯರಾಮಣ್ಣವರು, ಹಿರಿಯರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾನು ಸಹ ಅವರ ಹಾದಿಯಲ್ಲಿ ಜನರ ಸೇವೆ ಮಾಡೋದಕ್ಕೆ ಒಂದು ಉತ್ಸಾಹದಿಂದ ಇದ್ದೇನೆ. ನಮ್ಮ ಕುಟುಂಬದವರು ಇರ್ಬೋದು, ನಮ್ಮೆಲ್ಲರ ಏನೊಂದು ನಾಗರಾಜಣ್ಣವರ ಅಭಿಮಾನಿಗಳು, ಅವರ ನಾಗರಾಜಣ್ಣಗೆ ಯಾವ ರೀತಿ ಒಂದು ಪ್ರೀತಿಯನ್ನು ತೋರಿಸ್ತಿದ್ರಿ, ವಿಶ್ವಾಸವನ್ನು ತೋರಿಸ್ತಿದ್ರಿ, ಮನೆ ಮಗನಾಗಿ ನೋಡ್ತಾ ಇದ್ರಿ, ಆ ಒಂದು ಪ್ರೀತಿ ವಿಶ್ವಾಸವನ್ನು ಸಹ ನಮ್ಮ ಕುಟುಂಬದಲ್ಲಿಡಿ. ನಾನು ಯಾವತ್ತೂ ಸಹ ತಮ್ಮ ನಂಬಿಕೆಗೆ ಒಂದು ಕಪ್ಪು ಚುಕ್ಕಿಯನ್ನು ತರುವಂಥನಲ್ಲ. ನಾನು ನಾಗರಾಜಣ್ಣನವರ ಮಗ. ಅವರಿಗಿನ್ನ ಒಂದು ಏನೊಂದು ಅವರು ನಡೆದಂಥ ದಾರಿಯಲ್ಲಿ ನಿರಂತರವಾಗಿ ನಡ್ಕೊಂಡು ಜನರ ಸೇವೆಗೆ ಒಂದು ಅವಕಾಶವನ್ನು ಕೇಳ್ತೇನೆ. ಮುಂದಿನ ದಿನಗಳಲ್ಲೂ ಸಹ ಅವರ ಹೆಸರು ಉಳಿಸುವಂಥ ಕಾರ್ಯಕ್ರಮಗಳನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಚ್ಛೆ ಪಡ್ತೇನೆ ಸರ್.
ಸರ್, ಹಾಗೆ ಅವ್ರು ಇದ್ದಂಥ ಸಂದರ್ಭದಲ್ಲಿ ಎಷ್ಟು ಜನಸಮೂಹ ಅವ್ರ ಹಿಂದೆ ಇರ್ತಿತ್ತು. ಅವ್ರ ಕಾಲವಾಗಿ 4 ವರ್ಷ ಆದರೂ ಕೂಡ ಇವತ್ತು ಕೂಡ ಬಹುದೊಡ್ಡ ಜನಸಮೂಹ ಇಲ್ಲಿ ಸೇರಿದೆ ಸರ್.
ಸರ್, ಅವರು ಕುರುಬ್ರಳ್ಳಿ ನಾಗರಾಜಣ್ಣ. ಕುರುಬ್ರಳ್ಳಿ ಊರು 100 ವರ್ಷ ಆಯ್ತು ಬಂದು. ಬಹುಶಃ 100 ವರ್ಷ ಇತಿಹಾಸವನ್ನು ಅವ್ರು 15 ವರ್ಷದಲ್ಲಿ ಇಡೀ ಬೆಂಗಳೂರಿಗೆ ತೋರಿಸಿದಂಥವ್ರು ನಾಗರಾಜಣ್ಣ. ಇಡೀ ಬೆಂಗಳೂರಲ್ಲಿ ಕುರುಬ್ರಳ್ಳಿ ನಾಗರಾಜಣ್ಣ ಅಂತ ಯಾರಾದರೂ ಹೇಳಿದ್ರೆ ಬಹುಶಃ ನಾಗರಾಜಣ್ಣ ಅವರೇ. ಇಲ್ಲಿ ಇನ್ನೊಬ್ಬರು ನಾಗರಾಜಣ್ಣ ಇದ್ದಾರೆ ಊರಿನವರು. ಅವರು ಹೇಳೋರು ನಾಗರಾಜಣ್ಣಗೆ ಯಾವಾಗಲೂ, ಏ ನಾನು ಕಣ್ಲ ಊರು ಕುರುಬ್ರಳ್ಳಿ ನಂದು ಊರು, ನಾನು ನಾಗರಾಜು ನಮ್ಮೂರು, ನೀನು ಹೆಂಗ್ಲ ನಾಗರಾಜ್ ಕುರುಬ್ರಳ್ಳಿ ಆಗ್ತೀಯ ಅಂತ. ಬಟ್ ಆ ಒಂದು ಹೆಸರು, ಅವ್ರು ಮಾಡಿದಂಥ ವರ್ಚಸ್ಸು, ಜನರಿಗೆ ಸ್ಪಂದಿಸಿದಂಥ ಒಂದು ಶಕ್ತಿ ಇದೆಯಲ್ಲ, ಬಹುಶಃ ಅದು ನಾಗರಾಜಣ್ಣನವರನ್ನು ಈ ಹಂತಕ್ಕೆ ತಂದಿದೆ. ಅವರು ಬಹಳ ಒಂಥರ ಸೂರ್ಯನ ಬೆಳಕಾಗಿ, ಸೂರ್ಯ ಇಲ್ಲ ಅಂದರೆ ಪ್ರಪಂಚ ಇಲ್ಲ, ನಾವೆಲ್ಲ ಗ್ರಹಗಳಿರ್ಬೋದು ಇಲ್ಲ ಕ್ರಿಮಿಗಳಿರ್ಬೋದು, ಬಟ್ ಆ ಒಂದು ಸೂರ್ಯನ ಶಕ್ತಿ ಅವರ ಹೆಸರಿನಲ್ಲಿ, ಅವರ ಮುಂದಾಳತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಹಲವಾರು ನಾಯಕರುಗಳು ಬಂದಿದ್ದಾರೆ. ಅವರೆಲ್ಲರೂ ಇವತ್ತು ಅವರನ್ನೆಲ್ಲ ನೆನೆಸ್ಕೊಂಡಿದ್ದಾರೆ. ಬಹುಶಃ ನಾಗರಾಜಣ್ಣವರು ನಿರಂತರವಾಗಿ, ನಾಗರಾಜಣ್ಣನವರು ಹೆಸರು ಅಮರವಾಗಿರಲಿ.
ದಯವಿಟ್ಟು ಅಲ್ಲಿ ಸಂಚಾರಕ್ಕೆ ಯಾರು ತೊಂದರೆ ಕೊಡಬೇಡಿ, ಶಿಸ್ತನ್ನು ಪಾಲಿಸಿ ದಯವಿಟ್ಟು.
ರಾಜ್ಕುಮಾರ್ ಕುಟುಂಬದವರು ಸಹ ನಾನು ಕೇಳ್ಪಟ್ಟೆ, ನಾನು ಸಹ ಒಂದು ಕೇಳ್ಪಟ್ಟೆ, ನಾಗರಾಜಣ್ಣನವರ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದವರು, ಅಪ್ಪು ಅಣ್ಣರವರು ಇರ್ಬೋದು, ನಮ್ಮ ಪಾರ್ವತಮ್ಮಕ್ಕವ್ರು ಇರ್ಬೋದು, ರಾತ್ರಿ ಹೊತ್ತು ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಕಾರಲ್ಲಿ ಬಂದು ರಾಜ್ಕುಮಾರ್ ಸ್ಟ್ಯಾಚು ಮುಂದೆ ನಿಂತ್ಕೊಂಡು 10 ನಿಮಿಷ ಇದ್ದು ಹೋದಂಥ ಸಂದರ್ಭಗಳು ಕಣ್ಣಾರೆ ನೋಡಿರುವಂಥವ್ರು ಇದ್ದಾರೆ.
ಊಟ ಯಾರು ವೇಸ್ಟ್.
ಬಹುಶಃ ಆ ಒಂದು ಹೋರಾಟ, ನಾವು ಏನಾದರೂ ಹೋರಾಟ ಮಾಡಬೇಕು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಿಂತರೆ, ಅವರ ಕುಟುಂಬದವರು ಬಂದು ಇವತ್ತು ರಾಜ್ಕುಮಾರ್ ಸ್ಟ್ಯಾಚುವನ್ನು ನಿಂತ್ಕೊಂಡು 10 ನಿಮಿಷ ನೋಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಪಾತ್ರ ನಾಗರಾಜಣ್ಣವರು ಅಂತ ಹೇಳಿದ್ರೆ ನಿಜವಾಗ್ಲೂ ಅದಕ್ಕಿನ್ನ ಜೀವನದಲ್ಲಿ ಇನ್ನೊಂದು ಖುಷಿಯಾದ ಇಲ್ಲ, ಬೇರೆ ವಿಷಯ ಇಲ್ಲ. ಅವರು ನಡೆದಂಥ ದಾರಿ, ನುಡಿದಂತೆ ನಡೆದಂಥವರು, ಅವರು ಯಾವುದೇ ಸಂದರ್ಭದಲ್ಲೂ ಸಹ ಜನರಿಗೆ ಕಷ್ಟ ಆದರೆ ಮುಂದೆ ನಿಂತು ಕೆಲಸವನ್ನು ಮಾಡಿದಂಥವ್ರು ನಾಗರಾಜಣ್ಣವರು. ಬಹುಶಃ ನಾನು ಹೇಳ್ತಾ ಹೋದರೆ ನಿರಂತರವಾಗಿ ಬುಕ್ ಬರಿಬೋದು. ಅವರ ಆಸಕ್ತಿ ಬಡವರ ಪರವಾಗಿತ್ತು, ನಿರಂತರವಾಗಿತ್ತು, ಸದಾ ಜನರಿಗೋಸ್ಕರ ನಾಡಿ ಮಿಡಿತದಲ್ಲಿ ಇದ್ದಂಥವ್ರು. ಯಾವುದೇ ಸಂದರ್ಭದಲ್ಲೂ ಸಹ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಅವ್ರ ಕೈಲಾದ ಸಹಾಯವನ್ನು ಕೊಡ್ತಿದ್ರು. ಇಲ್ಲ ಅಂದರೆ ಇನ್ನೊಬ್ರ ಹತ್ರ ಈಸ್ಕೊಡುವಂಥ ಶಕ್ತಿ ಇದ್ದಿದ್ದು ನಾಗರಾಜಣ್ಣವರು. ನಾನು ಮಾತಾಡ್ತಾ ಇದ್ರೆ ಇನ್ನೂ ಇರ್ತಾ ಇರುತ್ತೆ, ಬಟ್ ಅವರ ಮಗನಾಗಿ ಹುಟ್ಟಿರೋದು ನನ್ನ ಪುಣ್ಯ. ಆ ಪುಣ್ಯ ಇಲ್ಲಿಗೆ ನಿಲ್ಲಬಾರ್ದು. ನಾಗರಾಜಣ್ಣನವ್ರ ಹೆಸರು ಚಿರಾಯುವಾಗಿರಬೇಕು. ಅದಕ್ಕೆ ನನ್ನ ಕೈಲಿಂದ, ನಮ್ಮ ಕುಟುಂಬದ ಕೈಯಿಂದ ಏನೇನು ಪ್ರಾಮಾಣಿಕವಾದ ಪ್ರಯತ್ನವನ್ನಾಗುತ್ತೋ ನಾನು ಸಮಾಜದ ಜೊತೆಗಿದ್ದು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ.